ಇವತ್ತು ನಮ್ಮ ಕನಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಎನ್ ಶ್ರೀನಿವಾಸ್ ಶಾಸಕರು ಇವತ್ತು ಬಂದು ಆ, ಗಂಗಾಧರನ ಪಾಳ್ಯ ಒಂಬತ್ತುವರೆಗೆ ಅಂಗನವಾಡಿ ಪೂಜೆ ಮಾಡಿಕೊಂಡಿದ್ರು. ಅದು ಅದರ ಬಗ್ಗೆ ನಮ್ಮ ಪಿ ಡಿ ಅವರು ಆಮೇಲೆ ಮಾತಾಡ್ತಾರೆ ಯಾವಾಗ ಏನು ಅಂತ. ಆಮೇಲೆ ನಮ್ಮ ಕನ್ನಗನಹಳ್ಳಿ ಆ, ವ್ಯಾಪ್ತಿಯಲ್ಲಿ ಒಂದು ಕಸಿನ ಘಟಕ, ಅದು ಒಂದು ಉದ್ಘಾಟನೆ ಮಾಡಿದ್ರು. ಮತ್ತೆ ಮೂರನೇದು ಕೆ ಜಿ ಶ್ರೀನಿವಾಸಪುರ. ಇವತ್ತು ನಮ್ಮ ಮುನಿರಾಜು ಅವರು ಈ ಊರು ಮೆಂಬರು ಆ, ಇವತ್ತು ಅಂಗನವಾಡಿ ಆ, ಒಂದು ಉದ್ಘಾಟನೆ ಮಾಡಿ ಶಾಸಕರು, ತುಂಬಾ ಖುಷಿ ಆಗುತ್ತೆ. ನಮ್ಮ ಶಾಸಕರು ಬಂದು ಒಂದೂವರೆ ವರ್ಷ ಆತ ಬಂತು. ಒಂದು ಸಾವಿರ ಕೋಟಿ ಅನುದಾನನ ತಂದು ಪ್ರತಿ ಊರಲ್ಲೂ ಪ್ರತಿ ಊರಲ್ಲಿ ಅವರೇ ಓಡಾಡಿ ಸ್ವಂತ ಯಾವ ರೋಡ್, ಯಾವ ಊರಲ್ಲಿ ರೋಡ್ ಇಲ್ಲ, ಯಾವ ಊರಲ್ಲಿ ಅಂಗನವಾಡಿ ಇಲ್ಲ, ಸ್ಕೂಲ್ ಇಲ್ಲ, ಯಾವ ಆ, ಊರಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಅವರೇ ವಿಚಾರಿಸ್ಕೊಂಡು ಇವತ್ತು ಅವರು ಬಹಳ ಒಂದು ಆ, ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ. ನಮ್ಗಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹತ್ತು ಹದಿನೈದು ವರ್ಷದಿಂದ ನಾವು ಆ, ಶಾಸಕರು ನೋಡಿದ್ದೀವಿ ಮತ್ತೆ ಈ ತರ ನಮ್ಮ ಶಾಸಕರು ಯಾವತ್ತೂ ನೋಡಿರ್ಲಿಲ್ಲ. ಬಹಳ ಖುಷಿ ಆಗುತ್ತೆ. ಇದೇ ರೀತಿ ಇನ್ನು ಮುಂದೆ ಇನ್ನೂ ನಮ್ಗೆ ಮೂರು ಮೂರುವರೆ ವರ್ಷ ಐತೆ. ಮತ್ತೆ ಈ ನಮ್ಮ ನೆಲಮಂಗಲ ತಾಲೂಕು ಅಭಿವೃದ್ಧಿ ಆ, ಆಗೋದ್ರಲ್ಲಿ ಯಾವುದೇ ಸಂಶಯವೂ ಇಲ್ಲ. ಆ, ನಾನು ನಮ್ಮ ಎನ್ ಶ್ರೀನಿವಾಸನ್ ಅವರ ಶಾಸಕರಿಗೆ ಧನ್ಯವಾದ ಹೇಳ್ತೀನಿ. ಇನ್ನೂ ಅವ್ರಿಗೆ ಆ ದೇವರು ಆ, ಶಕ್ತಿ ಕೊಡ್ಲಿ ಆ, ಅಭಿವೃದ್ಧಿ ಮಾಡಕ್ಕೆ. ಮತ್ತೆ ಹಾಗೆ ನಮ್ಮ ಕಾಂತರಾಜಣ್ಣನ್ಗೂ ಈ ತರ ಒಂದು ಒಳ್ಳೆ ಶಾಸಕರನ್ನ ನಮಗೆ ತಾಮನ್ ಕೊಟ್ಟವ್ರೆ, ಅವ್ರಿಗೂ ಸಹ ನಾನು ಧನ್ಯವಾದ ಆ, ಕೊಟ್ಟು ಈ ನಮ್ಮ ಊರ್ನವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾನು ಹೇಳ್- ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಕಣೆಗೋನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಂಗಾಧರನಪಾಳ್ಯ, ಕಣೇಗೌಡನಹಳ್ಳಿ ಮತ್ತು ಕೇಶವಪುರ ಗ್ರಾಮದಲ್ಲಿ ಎರಡು ಅಂಗನವಾಡಿ ಮತ್ತು ಒಂದು ತ್ಯಾಜ್ಯ ವಿಲೇವಾರಿ ಘಟಕವನ್ನು ಮಾನ್ಯ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಸರ್ ಅವರು ಇವತ್ತು ಉದ್ಘಾಟನೆ ಮಾಡೋದ್ರ ಮುಖಾಂತರ ಅದನ್ನು ಚಾಲನೆ ನೀಡಿದ್ದಾರೆ. ಏನು ಇವತ್ತು ಕೆ ಜಿ ಶ್ರೀನಿವಾಸಪುರ ಮತ್ತು ಗಂಗಾಧರಪಾಳ್ಯ ಇರ್ಬೋದು, ಆ ಅಂಗನವಾಡಿಗಳನ್ನ ಹದಿನೈದು ಹಣಕಾಸು ಮತ್ತು ಗ್ರಾಮ ಪಂಚಾಯತಿ ನಿಧಿಯಿಂದ ಅದನ್ನು ನಿರ್ವಹಿಸಿರ್ತೀವಿ. ಅದೇ ರೀತಿ ತ್ಯಾಜ್ಯ ನಿರ್ವಹಣಾ ಘಟಕನ ಈಗಾಗಲೇ ನಾವು ಹಿಂದೆ ಆ, ಗ್ರಾಮ ವಿಕಾಸ ಅನ್ನೋ ಒಂದು ಯೋಜನೆ ಮುಖಾಂತರ ಅದು ಸರ್ಕಾರದ ಅನುದಾನ ಆಗಿರ್ತದೆ. ಆ ಅನುದಾನನ ಗ್ರಾಮ ಪಂಚಾಯತಿಯಿಂದ ನಿರ್ವಹಿಸಿ ಅದನ್ನು ಇವತ್ತು ಉದ್ಘಾಟನೆ ಮಾಡಿರ್ತಾರೆ. ಇದನ್ನ ಗ್ರಾಮಸ್ಥರು ಮತ್ತು ಅಂಗನವಾಡಿಗೆ ಏನು ನಮ್ಮ ಮಕ್ಕಳು ಇದ್ದಾರೆ, ಅವರು ಸಂಪೂರ್ಣವಾಗಿ ಅದನ್ನ ಉಪಯೋಗಿಸ್ಕೊಬೇಕು ಅಂತ ಮತ್ತೆ ಸದ್ಬಳಕೆ ಮಾಡ್ಕೊಂಡು ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನ ಆ, ಬಳಸ್ಕೊಬೇಕು ಅಂತ ಶಾಸಕರು ಮನವಿ ಮಾಡಿರ್ತಾರೆ. ಅದೇ ರೀತಿ ನಾವೇನು ಇವತ್ತು ಆ, ತ್ಯಾಜ್ಯ ವಿಲೇವಾರಿ ಘಟಕ ಇರ್ಬೋದು, ಅಂಗನವಾಡಿ ಇರ್ಬೋದು, ಮತ್ತೆ ಆ, ಆ, ಮುಂತಾದ ಅಭಿವೃದ್ಧಿ ಕಾಮಗಾರಿಗಳು ಇರ್ಬೋದು, ಅವನ ಗ್ರಾಮ ಪಂಚಾಯತಿಯಿಂದ ಶಾಸಕರ ಅನುದಾನದಿಂದ ಮತ್ತು ಸರ್ಕಾರದ ಅನುದಾನ ನಿರ್ವಹಿಸಿರ್ತಕ್ಕಂಥ ಕಾಮಗಾರಿಗಳನ್ನ ನಾವು ಇವತ್ತು ಉದ್ಘಾಟನೆ ಮಾಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಕಣೆಗೋನಹಳ್ಳಿ ಗ್ರಾಮ ಪಂಚಾಯತಿ ನಗರಕ್ಕೆ ಹತ್ರ ಆಗಿರೋದು, ಅಂದರೆ ಏನು ಟೌನ್ಗೆ ಹತ್ರ ಆಗಿರ್ತಕ್ಕಂಥದ್ರಿಂದ ಎಲ್ಲ ಗ್ರಾಮಗಳಿಂದನೂ ಅತಿ ಹೆಚ್ಚಾಗಿ ಒಣ ಕಸ ಮತ್ತು ಹಸಿ ಕಸ ಆ, ಬರ್ತಾ ಇದೆ. ಅದನ್ನ ಏನು ನಮ್ಮ ಎಸ್ ಬಿ ಎಂ ಯೋಜನೆಯಡಿ ಹಸಿ ಕಸ ಮತ್ತು ಒಣ ಕಸನ ವಿಭಜನೆ ಮಾಡಿ, ಹಸಿ ಕಸನ ಗೊಬ್ಬರವಾಗಿ ತಯಾರು ಮಾಡಿ ಮತ್ತು ಒಣ ಕಸನ ಅದನ್ನು ರೀಯೂಸ್ ಅಥವಾ ಪುನರ್ಬಳಕೆ ಮಾಡೋದಕ್ಕೆ ಏ- ಏನೆಲ್ಲ ನಾವು ಆ, ಕಾರ್ಯಕ್ರಮಗಳಿದೆ ಅಥವಾ ಆ, ಅಂಶಗಳಿದೆ, ಅದನ್ನೆಲ್ಲ ಅಳವಡಿಸ್ಕೊಂಡು ಹಸಿ ಕಸ ಮತ್ತು ಒಣ ಕಸನ ಸ- ಆ, ಸಮಗ್ರವಾಗಿ ಮತ್ತು ಪರಿಣಾಮಕಾರಿಯಾಗಿ ಅದನ್ನು ಕಾರ್ಯನಿರ್ವಹಿಸಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.